ದುಡ್ಡು ತಗೊಂಡು ಹೋಗ್ತೀರಾ, ತಗೊಂಡೋಗ್ಬಿಟ್ಟು ನಿಮ್ಮ ಯಜಮಾನರು ಕೊಟ್ಬಿಡ್ತೀರಾ. ಅದನ್ನ ಹಸುನಾದ್ರೂ ತಗೊಂಡು ಬರ್ಬೋದು, ಇನ್ನೊಂದಾದ್ರೂ ಮಾಡ್ಬೋದು, ಬಟ್ಟೆ ಆದ್ರೂ ತಗೋಬೋದು, ಇನ್ನೊಂದಾದ್ರೂ. ಇದು ಈ ಸ್ಕೀಮ್ ಇರೋದು ಆ ರೀತಿ ಅಲ್ಲ. ಏನು ನಮ್ಮ ಹೆಣ್ಣು ಮಕ್ಕಳಿದ್ದೀರಾ, ನೀವು ಸ್ವಾವಲಂಬಿಗಳಾಗಬೇಕು, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋಂಥ ಶಕ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕೆಲಸ ಮಾಡ್ತಾ ಇದೆ. ಹೆಣ್ಣು ಮಕ್ಕಳಿಗೆ ನಮ್ಮ ಅಭಯ ಹಸ್ತ ಕೊಟ್ಟು ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂತ ಈ ಕಾರ್ಯಕ್ರಮ ರೂಪಿಸ್ಕೊಂಡಿರೋದು. ಅದಾಗಬೇಕು. ಒಂದು ಹಸು ತಗೊಳ್ಳೋದು, ಮೇಕೆ ತಗೊಳ್ಳೋದು, ಕುರಿ ತಗೊಳ್ಳೋದು, ಚಿಲ್ಲರೆ ಅಂಗಡಿನೋ ಟೈಲರಿಂಗೋ ಇಂಥದ್ದು ಯಾವುದಾದ್ರೂ ಮಾಡಿ ಅದರಲ್ಲಿ ಸಂಪಾದನೆ ಮಾಡಿ ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋಂಥ ಶಕ್ತಿವಂತರಾಗಬೇಕು ಅಂತ ನಮ್ಮ ಆಸೆ. ಆದರೆ ಈ ಯೋಜನೆಯಲ್ಲಿ ಏನಾಗಿದೆ, 5 ಲಕ್ಷ ರೂಪಾಯಿ ಕೊಟ್ಟರೆ 5 ಲಕ್ಷ ರೂಪಾಯಿವರೆಗೂ ಬಡ್ಡಿ ಇಲ್ಲ. 5 ಲಕ್ಷ ರೂಪಾಯಿ ಮೇಲೆ ಒಂದು 100 ರೂಪಾಯಿ ಕೊಟ್ಟರು ಬಡ್ಡಿ 5 ಲಕ್ಷ 100 ರೂಪಾಯಿಗೂ ಬಡ್ಡಿ ಇರುತ್ತೆ. ಇದರಿಂದ ಹೊಸದಾಗಿ ಕಾಯಕ ಅಂತ ಒಂದು ಯೋಜನೆ ಮಾಡಿದ್ದಾರೆ. ಅದರಲ್ಲಿ 10 ಲಕ್ಷ ಕೊಡ್ತೀವಿ. 10 ಲಕ್ಷದಲ್ಲಿ 5 ಲಕ್ಷಕ್ಕೆ ಬಡ್ಡಿ ಕಟ್ಟೋಷ್ಟಿಲ್ಲ, ಇನ್ನು 5 ಲಕ್ಷಕ್ಕೆ ಮಾತ್ರ ಬಡ್ಡಿ ಕಟ್ಟಬೇಕು. ಆದರೆ ನೀವು 10 ಜನ ಸೇರ್ಕೊಂಡು ಏನಾದರೂ ಹಪ್ಪಳನೋ ಮೇಣದ ಬತ್ತಿನೋ ಇಂಥ ಏನಾದರೂ ಕಾರ್ಯಕ್ರಮ ಮಾಡೋದಕ್ಕೆ ಮಾತ್ರ ಇದು ಒಂದು ಸ್ಕೀಮ್ ಇರೋದು. ಇದನ್ನು ನೀವು ಯಾರಾದರೂ ಮಾಡ್ತೀವಿ ಅಂತಂದ್ರೆ ನಾನು ಫಸ್ಟ್ ಪರ್ಸನ್ ನಿಮಗೆ ಸಾಲ ಕೊಡಿಸೋದಕ್ಕೆ ಕಾಯಕ ಯೋಜನೆಯಲ್ಲಿ. ಯಾರಾದರೂ ಬರಬೇಕು ಮುಂದೆ, ನಾವೊಂದು ಯೋಜನೆ ಮಾಡ್ತೀವಿ, ಕ್ಯಾಂಡಲ್ ಮಾಡ್ತೀವಿ, ಊದ್ಬತ್ತಿ ಮಾಡ್ತೀವಿ. ಈಗ ಮೊನ್ನೆ ನಾನು ಯಾವುದೋ ಒಂದು ಫಂಕ್ಷನ್ಗೆ ಊಟದ ಎಲೆ ಬೇಕು ಅಂತ ಹೋದ್ರೆ ಒಂದು ಊಟದ ಪ್ಲೇಟು, ಅಂದರೆ ಈ ಅಡಿಕೆದು ಒಕ್ಕಲ್ದು, ಅದು ಒಂದು ಬಂದು 4 ರೂಪಾಯಿ ಇಷ್ಟೆಲ್ಲ ಇದೆ. ಇಂಥದನ್ನು ನೀವೆಲ್ಲ ಯಾರಾದರೂ ಮಾಡಂಗಿದ್ರೆ ಅದಕ್ಕೆ ದುಡ್ಡು ಕೊಡಿಸೋದಕ್ಕೆ ನಾನು ಸಿದ್ಧನಿದ್ದೇನೆ. 24x7 ಯಾವಾಗಲೂ ನಾನು ನೀವು ಕೆಲಸ ಮಾಡೋದಕ್ಕೆ ಸಿದ್ಧನಿದ್ದೇನೆ. ನನಗೆ ಮನೆ ಕಡೆ ಏನಂತ ಒಂದು ಚಿಂತೆ ಇಲ್ಲ, ನಾನು ಮನೆ ಕಡೆ ನೋಡ್ಕೊಳ್ಳೋರು ಇದ್ದಾರೆ. ನಾನು 24x7 ಕೆಲಸ ಮಾಡೋದಕ್ಕೆ ಸಿದ್ಧನಿದ್ದೇನೆ. ಆದ್ರಿಂದ ನನಗೂ ಇವತ್ತು ತಾಯ್ಲೂರಲ್ಲಿ ಏನಾದರೂ ಮಾಡಬೇಕು ಅಂದ್ರೆ ಭಾಳ ಆಸಕ್ತಿ ಇದೆ. ನಾನು ಗರ್ವವಾಗಿ ಹೇಳ್ಕೊಳ್ತಾ ಇದ್ದೀನಿ, ನಮ್ಮ ಹೆಣ್ಮಕ್ಳು ತಾಯ್ಲೂರಲ್ಲಿರ್ತಕ್ಕಂಥ ಹೆಣ್ಮಕ್ಳು ಯಾರನ್ನೂ ಸಾಲನ್ನ ಉಳಿಸ್ಕೊಂಡಿಲ್ಲ, ಎಲ್ಲರೂ ಸರಿಯಾಗಿ ಕಟ್ತಾ ಇದ್ದಾರೆ. ಬಂದು ನೋಡಿ ಅಂತೇಳಿ ನಾನು ಎಷ್ಟೋ ಜನಕ್ಕೆ ಎಕ್ಸಾಂಪಲ್ ನಿಮ್ಮನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ನೀವು ಮಾಡಲಾಗಿರ್ಬೇಕು. ನೀವು ಏನು ಕಂತುಗಳು ತಗೊಳ್ತೀರಾ, ದುಡ್ಡು ತಗೊಂಡಿರ್ತೀರಾ, ಅದನ್ನ ಕಂತುಗಳನ್ನ ಸರಿಯಾದ ಸಮಯಕ್ಕೆ, ನಿಗದಿತ ಸಮಯಕ್ಕೆ ಕಟ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರೆ ಇವತ್ತು ನೀಲ್ಕಂಠಗೌಡ ಇರ್ಬೋದು, TS Ramesh ಇರ್ಬೋದು, ಇನ್ನೊಬ್ರು ಇರ್ಬೋದು, ನಾವಿಲ್ಲದೆ ಇದ್ರೂ ಕೂಡ ಈ ಯೋಜನೆ ನಡೀತಾ ಇರಬೇಕು. ನಿಮಗೆ ಇದು ಸತತವಾಗಿ ಮುಂದುವರಿಸ್ಕೊಂಡು ಹೋಗುವಂತ ಒಂದು ಯೋಜನೆ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರಾದರೂ ನಮ್ಮ ಮಹಿಳಾ ಸಂಘದವರು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಹಸುನ ಕುರಿನೋ ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡ್ತಾ ಇದ್ರು ಹೇಳ್ರಪ್ಪ, ಅವ್ರಿಗೆ ಏನಾದರೂ ಸ್ವಲ್ಪ ಪ್ರೋತ್ಸಾಹ ಕೊಡೋಣ, ಹೋಗಿ ನೋಡೋಣ ಅಂತಂದ್ರೆ ನಮ್ಮ ಕೋಲಾರ ಮುಳಬಾಗಿಲು ತಾಲೂಕಲ್ಲಿ ಯಾವುದು ಇಲ್ಲ. ಆಮೇಲೆ ಯಾರನ್ನ ಕರೆದು ಸ್ವಲ್ಪ ಇದು ಮಾಡಿದೆ, ಅಮ್ಮ ದಯವಿಟ್ಟು ಯಾರಾದ್ರೂ ಮಾಡ್ರಿ, ಪ್ರೋತ್ಸಾಹ ಮಾಡ್ತೀನಿ, ನಿಮ್ ದುಡ್ಡು ಕೊಡಿಸ್ತೀನಿ ಅನ್ನೋ ಹೆಚ್ಚಿಗೆ ಅಂತ. ಅವ್ರು ಯಾರೋ ಬಂದ್ರು, ಗಾರ್ಲ್ಯಾಂಡ್ ಮಾಡ್ತೀವಿ ರೇಷ್ಮೆದು ಅಂತ ಮಾಡಿ ಅಂತ ಹೇಳಿದೆ, ಊರ್ಕೊಂಡು ಬಿಟ್ಟರು, ಅವರು ಮಾಡಲಿಲ್ಲ. ಆ ರೀತಿ ನಮ್ಮ ತಾಯ್ಲೂರಲ್ಲಿ ನೀವು ಯಾರಾದರೂ ಆಸಕ್ತಿ ವಹಿಸಿ ಏನಾದರೂ ಒಂದು ಯೋಜನೆಯನ್ನು ತಗೊಂಡು ಮಾಡ್ತೀವಿ ಅಂತಂದ್ರೆ ಕಾಯಿಕ ಅನ್ನೋ ಯೋಜನೆಯಲ್ಲಿ ದುಡ್ಡಿದೆ, ಅದನ್ನು ಕೊಡಿಸೋದಕ್ಕೆ ಕೂಡ ನಾನು ಸಿದ್ಧ ಇದ್ದೀನಿ. ನೀವೇನಾದ್ರೂ ಹೊಡೆದಾಗ ನನಗೆ ಮಾಡಬೇಕು ಅಂತ ಆಸಕ್ತಿ ಬರುತ್ತೆ. ನೀವು ಸುಮ್ಮನೆ ಇದ್ರೆ ಓ ಇವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ಏನಮ್ಮ ಆಸಕ್ತಿ ಇಲ್ವೋ ಯಾರಿಗೂ? ಕೋಲಾರ DC bank ಸೇರಿಸ್ಬೇಕು. Thank you, thank you. ಇಷ್ಟು ಹೇಳ್ತಾ ಇನ್ನೇನಾದರೂ ನಿಮಗೆ ಸಂದೇಹಗಳು, ಸಲಹೆಗಳು, ಮಾರ್ಗದರ್ಶನ ಏನಾದರೂ ಬೇಕಾದ್ರೂ ಸಹ ನಾನು ಹೇಳೋದಕ್ಕಿದ್ದೇವೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಇವ್ರು ಹೇಳ್ತಾ ಇದ್ರು, ಬೀದಿ ಬದಿ ವ್ಯಾಪಾರಿಗಳಿಗೆ ರಾತ್ರಿ ನಾನು 8 ಗಂಟೆಯಲ್ಲಿ ಬ್ಯಾಂಕಲ್ಲಿ ಕೂತ್ಕೊಂಡು, ಶ್ರೀನಿವಾಸ್, ರಾತ್ರಿ 8 ಗಂಟೆಗೆ ಬ್ಯಾಂಕಲ್ಲಿ ಕೂತ್ಕೊಂಡು ಫಿಲಪ್ ಮಾಡಿಸ್ದೆ. ಫಿಲಪ್ ಮಾಡಿಸ್ಬಿಟ್ಟು ರಾತ್ರಿ ಎತ್ಕೊಂಡು ಕೋಲಾರ ಸೇರಿಸಿ, ನಾನು ಇವತ್ತು ಬೆಳಗ್ಗೆ ಮೀಟಿಂಗ್ ಇದೆ, ಮೀಟಿಂಗ್ ಅಲ್ಲಿ ಮಾಡ್ಕೊಂಡ್ ಬರ್ತೀನಿ ಅಂತಂತೆ. ಹೋಗಿ ನೋಡಿದ್ರೆ ಸೇರಿಸಿಲ್ಲ ಇವರು. ಎಷ್ಟು ಜನಕ್ಕೆ ಸಾಲ ಕೊಡ್ತೀಯೋ ಅಷ್ಟು ಜನಕ್ಕೂ ನಾನು ಸೀರೆ ಕೊಡೋದಕ್ಕೆ ರೆಡಿ ಆಗಿದ್ದೀನಿ, ಎಲ್ಲೂ ನಿಲ್ಲಿಸಬಾರ್ದು. ಕೊತ್ತೂರು ಮಂಜುನಾಥ್ ಇದ್ದಾನೆ ಅಂತ ನಮ್ಮ ಹೆಣ್ಮಕ್ಳು ಗೊತ್ತಾಗ್ಬೇಕು ಅಂತೇಳಿ ಕೊತ್ತೂರು ಮಂಜುನಾಥ್ ಅವರು ಒಂದು ಲೋಡ್ ತಂದು ಇರಿಸಿದ್ರು. ಇವತ್ತು ತಾಯ್ಲೂರವ್ರನ್ನ ಕಳಿಸಿದ್ದೆ, ನಮ್ಮ ಮನೇಲಿ ಎತ್ಕೊಂಡು ಹೋಗಿ ತಗೊಂಡ್ ಬರ್ರಪ್ಪ ಅಂತ. ಅಲ್ಲೋಗಿ ನೋಡಿದ್ರೆ ಎಲ್ಲ ಖಾಲಿ ಆಗೋಗಿದೆ, ಅಂದ್ರೆ ಎಲ್ಲ ಊರಿಗೂ ಆಗೋಗಿದೆ. ಒಂದು 8 ದಿವಸದಲ್ಲಿ ಸೀರೆಗಳು ತರಿಸ್ಬಿಟ್ಟು ಆ ಹೆಣ್ಮಕ್ಳು ಲಾಸ್ಟ್ ಟೈಮ್ ಯಾರು ಕೊಟ್ಟಿಲ್ವೋ ಅಂತ ಹೆಣ್ಮಕ್ಳನ್ನು ಕೂಡ ಕರೆಸ್ಕೊಡುವಂತ ಒಂದು ಜವಾಬ್ದಾರಿ ನಾನು ಹೊತ್ಕೊಳ್ತೀನಿ. ಆಗ್ಬೋದು ಸ್ವಾಮಿ. ಈಗ ಬಂದಿರೋರು ಕೊಡ್ತೀವಿ, ಈಗ ಬಂದಿರೋರಿಗೆ ಇವಾಗಲೇ ಕೊಡ್ತೀವಿ. ನೀವು ಅದನ್ನೇನು ಚಿಂತೆ ಪಡಬೇಕಾಗಿಲ್ಲ, ನಿಮ್ಗೆಲ್ಲ ಇವಾಗಲೇ ಪಾರ್ಸಲ್ ಮಾಡ್ಕೊಂಡ್ ಬಂದಿದ್ದೀವಿ. ಹಳೇದೇನಿದೆಯೋ ಅದನ್ನ ಕೊತ್ತೂರು ಮಂಜುನಾಥ್ ಅವರು ಕೊಡೋದಕ್ಕೂ ಒಪ್ಕೊಂಡಿದ್ದಾರೆ. ತಗೊಳ್ತೀನಿ, ತಗೊಂಡು ಕೊಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗಿ ನನ್ನ ಕಿವಿ ಮಾತಿಷ್ಟೇ, ನೀವು ಏನು ಸಾಲ ತಗೊಳ್ತೀರೋ ಆ ಸಾಲನ್ನ ಸದುಪಯೋಗ ಪಡಿಸ್ಕೊಳ್ಳಿ. ದಯವಿಟ್ಟು ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ, ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಚೆನ್ನಾಗಾಗಬೇಕು.
ಅದೇ ನಮ್ಮ ಇದು. ಆವಾಗಲೇ ನಮ್ಗೇನಾದ್ರೂ ಪುಣ್ಯ ಸಿಗೋದು. ಯಾರೋ ಒಬ್ರು ಕುಡುಕರು ಇರ್ತಾರೆ, ಕುಡುಕರಿಗೆ ಎತ್ಕೊಂಡು ಕೊಡ್ಬಿಟ್ರೆ ಕುಡಿದು ಬಿಟ್ಟವರು ಇದು ಮಾಡಾಕ್ತಾರೆ. ಹಾಗಾಗಬಾರ್ದು. ನಿಮ್ಮ ಹಣನ ಸದುಪಯೋಗ ಪಡಿಸ್ಕೊಂಡು ಪುನಃ ತಾಯಲೂರನ್ನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ತಿಳಿಸುವಂತ ಒಂದು ಕಾರ್ಯಕ್ರಮ ನಾನು ಹಾಕೊಂಡಿದ್ದೀನಿ. ಏನಂತಂದ್ರೆ ನಮ್ಮ ತಾಯಲೂರು ಹೆಣ್ಣು ಮಕ್ಕಳು ಚೆನ್ನಾಗಿ ಕಟ್ತಾರೆ ಅಂತ ಅದನ್ನ ನೀವು ನಿರೂಪಿಸ್ಬೇಕು. ದಯವಿಟ್ಟು ಯಾರು ನಿಮ್ಮ ಇನ್ಸ್ಟಾಲ್ಮೆಂಟನ್ನು ತಪ್ಸ್ಕೋಬೇಡಿ, ಕರೆಕ್ಟಾಗಿ ಕಟ್ಕೊಂಬನ್ನಿ. ಸುತ್ತು ನಿಧಿ ಕೊಡಿಸ್ತೀನಿ ನಿಮ್ಗೆ. ಏನು ನಿಮ್ಮ ಮನೆ ಮಗನಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧನಿದ್ದೀನಿ. ನೀವು ನಾವು ಎಲ್ಲರೂ ಸೇರಿ ಉತ್ತಮವಾದ ರೀತಿಯಲ್ಲಿ ಸೊಸೈಟಿಯನ್ನು ಕಟ್ಟೋಣ. ಕೊನೆಯದಾಗಿ ನಿಮ್ಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ, ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಾಗಬೇಕು ಅಂತೇಳಿ ಕೋರ್ತಾ ಇದ್ದೀನಿ. ಜೈ ಹಿಂದ್.
ಆದಿಪರಾಶಕ್ತಿ ಮಹಿಳಾ ಸ್ವಸಹಾಯ ಸಂಘ. ಈ ಮಹಿಳೆಯರು ಬರಬೇಕು, ಪ್ರತಿನಿಧಿ 1, 2. ನಂತರ ಯಲ್ಲಮ್ಮ ದೇವಿ ಮಹಿಳಾ ಸಹಕಾರ ಸಂಘ ದುಲಪಲ್ಲಿ.
ದೂಲಪ್ಪಲ್ಲಿ. ನಂತರ ಮಲ್ಲಿಕಾ ನೂರ್ ಅಬ್ಬೇನಲ್ಲಿ. ನೆಕ್ಸ್ಟ್ ಸಂಘ ಮುಬಾರಕ್ ಮುಬಾರಕ್ ಶಕ್ತಿ ರಾಮರಾಯನಕೋಟೆ, ದಯವಿಟ್ಟು ಬರಬೇಕು. ಸತ್ಯಮ್ಮ ದೇವಿ ಟಿ ಅಗ್ರ ಅಬ್ಬೇನಹಳ್ಳಿ ಸಿದ್ದೇಶ್ವರ ಮಹಿಳಾ ಸಂಘ. ನಂತರ ವರಲಕ್ಷ್ಮಿ ಅಬ್ಬೇನಹಳ್ಳಿ.